ನಮ್ಮ ತಾತ ದಿವಂಗತ ಶ್ರೀ ಕೆ ಎಸ್ ಸಿದ್ದಯ್ಯ, ಕಾಡ್ಕೊತ್ನಾಡಿ ಗ್ರಾಮದವರು. ಆ, ಅವರು ಹಿರಿಯ ರಂಗಭೂಮಿ ನಿರ್ದೇಶಕರಾಗಿದ್ದಂಥವರು. ಮತ್ತೆ ನನ್ನ ತಂದೆ ಆ, ದಿವಂಗತ ಶ್ರೀ ಮಂಜುನಾಥ್ರವರು ಕಲಾ ಪೋಷಕರಾಗಿದ್ದವರು. ಇವರ ಸ್ಮರಣಾರ್ಥ ನಾವು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಸಾಧಕರಿಗೆ ಸನ್ಮಾನ ಮತ್ತು ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನ ನಮ್ಮ ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಿದ್ದೇವೆ. ಸೊ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಎಂ ನಂಜುಂಡಸ್ವಾಮಿ ಅವರು, ಹಿರಿಯ I P S ಅಧಿಕಾರಿಗಳು, ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಹೆಚ್ಚುವರಿ ಕಮಾಂಡೆಂಟ್ ಜನರಲ್ ಹೋಮ್ ಗಾರ್ಡ್ಸ್ ಮತ್ತು ಸಾಹಿತಿಗಳು, ಅವರು ಉದ್ಘಾಟನೆ ಮಾಡಿದ್ದಾರೆ. ಮತ್ತೆ ಇವರ ಜೊತೆ ಮುಖ್ಯ ಅತಿಥಿಗಳಾಗಿ ನಮ್ಮ ಮಂಡ್ಯದ ಜಿಲ್ಲಾಧಿಕಾರಿಗಳಾದಂತಹ ಡಾಕ್ಟರ್ ಕುಮಾರ್ ಅವರು, ಮತ್ತೆ ಮಂಡ್ಯ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ವರಿಷ್ಠಾಧಿಕಾರಿಗಳಾದಂತಹ ಶ್ರೀ ಮಲ್ಲಿಕಾರ್ಜುನ ಬಾಲದಂಡಿರವರು, ಮತ್ತೆ C E O madam K R Nandini madam ಬರ್ತಾರೆ. ಸೊ ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ನಮ್ಮ ತಾತ ಅವರು ಆ, ನಮ್ಮನ್ನ ಅಗಲಿ ಮೂವತ್ತು ವರ್ಷ ಆಯ್ತು. ಸೊ ನಮ್ಮ ಕಾಡ್ಕೊತ್ತಣಿ ಗ್ರಾಮದಲ್ಲಿ ಆಗ ಒಂದು ಸ್ವಾತಂತ್ರ್ಯ ಪೂರ್ವದಲ್ಲೇ ಸಾವಿರದ ಒಂಬೈನೂರ ನಲವತ್ತಾರು ನಲವತ್ತೈದರಲ್ಲೇ ಅವರು ಐವತ್ತಕ್ಕೂ ಹೆಚ್ಚು ನಾಟಕಗಳನ್ನ ನಿರ್ದೇಶನ ಮಾಡ್ತಿದ್ರು ನಮ್ಮ ನಮ್ಮ ತಾತ. ಸೊ ನಮ್ಮ ತಂದೆನೂ ಅಷ್ಟೇ, ಒಂದು ಅವ್ರ ರೀತಿನೇ ಒಂದು ಕಲಾ ಪೋಷಕರಾಗಿದ್ರು, ಅವರೇನು ಕಲಾವಿದರಾಗಿರ್ಲಿಲ್ಲ. ಬಟ್ ನನ್ನ ಒಂದು ಉದ್ದೇಶ ಏನಂದ್ರೆ, ಒಂದು ಸ್ಮರಣಾರ್ಥ ನಾನು ಏನಾದ್ರೂ ಒಂದು ಆ, ಮಂಡ್ಯ ಜಿಲ್ಲೆಗೆ ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಐದು ಜನ ಹಿರಿಯ ರಂಗಭೂಮಿ ನಿರ್ದೇಶಕರನ್ನ ಸನ್ಮಾನ ಮಾಡ್ತಿದ್ವಿ ಇವ್ರ ಜೊತೆ. ಮತ್ತು ಅಲ್ಲಿ ಒಂದು ದೊಡ್ಡ ಸಂಗೀತ ರಸಮಂಜರಿ ಕಾರ್ಯಕ್ರಮ ಇರ್ತದೆ. ನಮ್ಮ ಕರ್ನಾಟಕ ಕಂಡಂತಹ ಒಬ್ಬ ಮಧುರ ಗಾಯಕರಾದಂತಹ ರಮೇಶ್ ಚಂದ್ರ ಸರ್ ಮತ್ತೆ ನನ್ನ ಒಂದು ಸಂಗೀತದ ಜುಗಲ್ಬಂದಿ ಇರುತ್ತೆ. ಪ್ರೇಮ ಕವಿ ಕೆ ಕಲ್ಯಾಣ್ ರವರ ಅವರು ಇರ್ತಾರೆ ಕಾರ್ಯಕ್ರಮದಲ್ಲಿ. ಮತ್ತೆ ನಮ್ ಜೊತೆ ಜಿ ಟಿವಿ ಸರಿಗಮಪದ ಜುರಿಯಾದಂತಹ ಶಶಿಕಲಾ ಸುನಿಲ್ ಅವರು ಇರ್ತಾರೆ. ಇಲ್ಲಿ ಮೇನ್ ಆಗಿ ನಮ್ಮ ಕಾರ್ಯಕ್ರಮ ಒಂದು ಸನ್ಮಾನ ಕಾರ್ಯಕ್ರಮ ಮಾಡುವಂತದ್ದೇ ಉದ್ದೇಶ, ಅದರ ಜೊತೆಗೆ ಸಂಗೀತ ರಸಮಂಜರಿ ಕಾರ್ಯಕ್ರಮ. ಅದರಿಂದ ತಾವೆಲ್ಲ ನನ್ನ ಎಲ್ಲಾ ಪತ್ರಿಕಾ ಮಿತ್ರರು ಆ, ನನ್ನ ಒಂದು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇನೆ.